ಸಾರ್ವಜನಿಕರ ಸಮಸ್ಯೆಗಳು ಸದಾ ಹರಿಯುವ ನೀರಿನಂತೆ. ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಪಾಲಿಸಿಕೊಂಡು ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು, ಶಾಸಕ ಟಿ ರಘುಮೂರ್ತಿ ಹೇಳಿಕೆ. ಹೌದು, ಚಳ್ಳಕೆರೆಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳು ಸದಾ ಹರಿದು ಹೋಗುವ ನೀರಿನಂತೆ, ಮುಗಿದು ಹೋಗುವ ಎನ್ನುವಷ್ಟರಲ್ಲಿ ಮತ್ತೊಂದು ಪ್ರಕರಣ ಸಮಸ್ಯೆ ತಲೆದೋರುತ್ತದೆ. ಆದ್ದರಿಂದ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಪಾಲಿಸಿಕೊಂಡು ಹೋದರೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬಹುದು ಎಂದು ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಅವರು ನಗರದ ಬಿಸಿನೀರು ಮುದ್ದಪ್ಪ ಪ್ರೌಢಶಾಲಾ ಮೈದಾನದಲ್ಲಿ ಆಯೋಜಿಸಿದ್ದ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದರು. ಈಗಾಗಲೇ ತಾಲೂಕಿನಲ್ಲಿ ಗ್ರಾಮ ಪಂಚಾಯತ್ವಾರು, ಹೋಬಳಿವಾರು, ತಾಲೂಕಾ ಮಟ್ಟದ ಜನಸಂಪರ್ಕ ಸಭೆಗಳ ಮೂಲಕ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ನೀಡಿದ್ದೇವೆ. ಕಳೆದ ಸಭೆಯಲ್ಲಿ ಸುಮಾರು ಆರುನೂರು ಸಾರ್ವಜನಿಕರ ಸಮಸ್ಯೆಗಳಿಗೆ ತ್ವರಿತಗತಿಯಲ್ಲಿ ಸುಮಾರು ನಾಲ್ಕುನೂರ ಎಂಬತ್ತೈದು ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಗಿದೆ. ಈ ವೇಳೆ ಉಪವಿಭಾಗಾಧಿಕಾರಿ ಕಾರ್ತಿಕ್, ತಹಶೀಲ್ದಾರ್ ರೆಹಾನ್ ಪಾಷಾ, ಡಿವೈಎಸ್ಪಿ ಬಿಟಿ ರಾಜಣ್ಣ, ಕೃಷಿ ಜಂಟಿ ನಿರ್ದೇಶಕ Manjunath, taluk panchayat E O Shashidhar, B E O K S Suresh, ನಗರಸಭೆ ಸದಸ್ಯ ಕೆ ವೀರಭದ್ರಯ್ಯ, ರಮೇಶ್ ಗೌಡ, ರಾಘವೇಂದ್ರ, ಮಲ್ಲಿಕಾರ್ಜುನ, ಪ್ರಕಾಶ್, ಜಯಲಕ್ಷ್ಮಿ, ಸುಜಾತ, ಕವಿತಾ ಹಾಗೂ ಎಲ್ಲ ಸದಸ್ಯರು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Mouresh Achar, N K S T four news bureau, Chitradurga.
ನೆರವೇರಲಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಟಿ ವೆಂಕಟೇಶ್ ಸರ್ ಅವರು ದೀಪ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ
ಸಂಬಂಧಿಸಿದಂತೆ ಏನು ಕಸ್ಬಾ ಮತ್ತು ಪರಶುರಾಂಪುರ ಹೋಬಳಿ ಸಂಬಂಧಿಸಿದಂತೆ ಹದಿನೆಂಟು ಪಂಚಾಯತಿಗಳಿಗೆ ಈಗಾಗಲೇ ಆರುನೂರು ಅರ್ಜಿಗಳು ನಮಗೆ ಬಂದಿತ್ತು. ಕೆಲವೊಂದು ಸ್ಥಳದಲ್ಲೇ ಕೂಡ ಪ್ರತಿಯೊಂದು ಸಮಸ್ಯೆಗಳನ್ನ ಡಿಸ್ಕಷನ್ ಮಾಡಿ, ವಿಚಾರ ಮಾಡಿ, ಚರ್ಚೆ ಮಾಡಿ ಸ್ಥಳದಲ್ಲೇ ಪರಿಹಾರ ಸಿಕ್ಕಿದ್ದನ್ನು ಕೆಲವೊಬ್ಬರಿಗೆ ಕಾಲಾವಕಾಶ ಬೇಕಾಗತ್ತೆ. ಆ ಕಾಲಾವಕಾಶ ತಗೊಂಡು ಈಗ ಆ ಜನಸಂಪರ್ಕ ಸಭೆಗಳಾದ ನಂತರ ಸುಮಾರು ಆರುನೂರು ಅರ್ಜಿಗಳು ಬಂದಿದ್ರೆ ಅದರಲ್ಲಿ ಸುಮಾರು ನಾನ್ನೂರ ಎಂಬತ್ತೆರಡು ಅರ್ಜಿಗಳು ವಿಲೇವಾರಿ ಆಗಿದೆ. ಇನ್ನು ನೂರ ಹದಿನೆಂಟು ಅರ್ಜಿಗಳು ಇನ್ನು ಬಾಕಿ ಇದೆ. ಅದರಲ್ಲಿ ಯಥೇಚ್ಛವಾಗಿ ಏನು ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಏನು ರಸ್ತೆಗಳಿಗೆ, ಜಮೀನುಗಳಿಗೆ ತಕರಾರು ಇರ್ತದೆ.
ಯಾರು ಕೂಡ ಅಡ್ಡಿಪಡಿಸದೆ ದಾರಿ ತೆರವು ಮಾಡ್ತಾರೆ, ತೆರವು ಎಲ್ಲ ಮಾಡಬೇಕು.
ಓಕೆ, ಮಾಡ್ತಾ ಬಿಡಿ ರಾಜಣ್ಣ, ಡಿ ಎಸ್ ಪಿ ಅವರು ಎಲ್ಲರೂ ಡಿ ಎಸ್ ಪಿ ಅವರು ಬರ್ರಿ ಬರ್ರಿ. ಅಂತ ಸಂದರ್ಭದಲ್ಲಿ ದಾರಿಗಳು ಅಡ್ಡಿಪಡಿಸಿದ್ರೆ ಇವರೆಲ್ಲ ಹೋಗ್ತಾರೆ.
ಆರ್ಐಗಳು ಬನ್ನಿ,
ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಪಿ ಎ.
ಆರ್ಐಗಳು ಬನ್ನಿ, ರಾಜಸ್ವ ನಿರೀಕ್ಷಕರು ಎಲ್ಲರೂ ಬರ್ಬೇಕು ಇಲ್ಲಿಗೆ. ಪರಶುರಾಂಪುರ ಹೋಬಳಿ, ತೌತ್ ಹೋಬಳಿ, ನಾಯಕನಹಟ್ಟಿ ಹೋಬಳಿ.
ಇನ್ನೇನಪ್ಪ, ನಿವೇಶನಗಳು ಕೆಲವೊಂದು ಹಳ್ಳಿನಲ್ಲಿ ಈಗ ಸ್ಮಶಾನಗಳಿಗೆ ಅಡ್ಡಿಪಡಿಸಿರ್ತಾರೆ, ಒತ್ತುವರಿ ಆಗಿರ್ತವೆ. ಇವರೆಲ್ಲನೂ ಕೂಡ ನಮ್ದು ಮೊದಲೇ ಆದ್ಯತೆಗೆ ನಾನು ಮೀಟಿಂಗ್ ಮಾಡ್ತೀನಿ. ಅದಕ್ಕೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಇನ್ಮೇಲೆ ಅಂದ್ರೆ ಭಗವದ್ಗೀತೆ ಸಮಿತಿ ಕುತ್ಕೊಳ್ಳಿ, ಚಿತ್ರ.
ಜಿಲ್ಲೆ ಗೋಪಿಕರೆಗಳಂತ ಕಲ್ಪಿಸುವ ಈ ಸ- ಹತ್ತರಲ್ಲಿ ಆಶ್ರಯ ಮನೆಯಲ್ಲಿ ವಿತರಿಸಿದ ಕಾಲಮಿತಿ ಹಕ್ಕುಪತ್ರ ಹಕ್ಕುಪತ್ರ ಹಕ್ಕು ಹಕ್ಕುಪತ್ರ ಹಾ, ಹಂಗ ಸರ್, ಇದು ಅದು ಹಕ್ಕುಪತ್ರ ಸೈನ್ ಮಾಡ್ಬೇಕು ಇವರೇ.
ಸರಬರಾಜು ಮಾಡಬಾರದು. ಉದಾಹರಣೆ, ಬೆನವಾಳ ಸೌಲಭ್ಯ ಗ್ರಾಮ ಪಂಚಾಯತ್ಗೆ ಇವತ್ತುವರೆಗೂ ಸರ್ಕಾರ ಬಸ್ ಸೌಲಭ್ಯ ಇಲ್ಲ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಮ- ಬಿದ್ದಿರ್ತಕ್ಕಂಥ ಬೆಳೆ ವಿಮೆ, ಬೆಳೆ ಪರಿಹಾರ, ಆಮೇಲೆ ಮುದುಕರ ದುಡ್ಡು, ಮೋದಿ ದುಡ್ಡು ಇವತ್ತುವರೆಗೂ ರೈತರಿಗೆ ಬಿದ್ದಿಲ್ಲ, ವಾಪಸ್ ಕೊಟ್ಟಿಲ್ಲ ಅವರು.
ಹಾ, ಹಕ್ಕುಪತ್ರ ಮಾಡ್ಬೇಕು.
ಎಲ್ಲ ಸಾಲಕ್ಕೆ ಜಮಾ ಮಾಡ್ಕೊಂತಾರೆ. ಅದನ್ನೆಲ್ಲ ಮತ್ತೆ ಜಿಲ್ಲಾಧಿಕಾರಿ ಗಮನ ತರಬೇಕು ಬೇಡ ನಾವು.